ಮಾತು ಮಾತಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅನ್ನುವ ಅಕ್ಕ ಇದ್ರೆ ಎಲ್ಲರಿಗೂ ಮಸ್ಸು ಭಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಭಾರಿ ಟ್ರೆಂಡಲವಳೆ ಭಾರಿ ಟ್ರೆಂಡಲವಳೆ ನಮ್ಮ ಅಕ್ಕ ಭಾರಿ ಟ್ರೆಂಡಲವಳೆ ಪಳಪಳ ಅಂತ ಒಳಿತಳ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದೆಲ್ಲ ಸಂಕಾರ बारी ट्रेंड लवळे नमक्का बारी ट्रेंड लवळे बारी ट्रेंड लवळे नमक्का बारी ट्रेंड लवळे आई लाईक इट डीटी कर बंगार दंगा आरके सर मेलोडी किंग एजे सर म्युझिक केल रवावान वंगा ಯಾವಾಗ ಕೀಯ ಮದುವೆ ಪಡುಪಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳು ಭಾಗ್ಯ ನಂದು ನಾನು ಬಾಳು ಬೆಳಗೊಂದಿ ಸರಿ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ